ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಶೇಷ ನೇಹಾ ಹಿರೇಮಠ ಅವರ ಕೊಲೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬಂದಿದ್ದೇನೆ. ಆ ಘಟನೆ ನಿಜವಾಗ್ಲೂ ಮರೆಯೋಕ್ಕಾಗ್ತಾಯಿಲ್ಲ, ಅಂಥ ಒಂದು ಕ್ರೂರವಾದಂಥ ಘಟನೆ. ಇಲ್ಲಿ ಆ ಘಟನೆಯ ಮೇಲೆ ರಾಜಕೀಯ ಒಂದು ಹೇಳಿಕೆಗಳು, ಕಾಂಗ್ರೆಸ್ನ ಕೆಲವು ನಾಯಕರ ಅಪ್ರಬುದ್ಧ ಹೇಳಿಕೆಗಳಿರ್ಬೋದು, ಅವರ ಹೇಳಿಕೆಗಳ ಆಧಾರದ ಮೇಲೆ ಬಿ ಜೆ ಪಿ ಮಾಡ್ತಿರೋ ರಾಜಕಾರಣ ಇರ್ಬೋದು, ಅದೆಲ್ಲ ಒಂದು ಭಾಗ. ಅದು ರಾಜಕೀಯ ಭಾಗ, ಚುನಾವಣಾ ಅಂಶದ ಒಂದು ಭಾಗ ಆಗಿದೆ, ಅದು ಬೇಡ ನಮಗೆ. ಈ ಥರ ಒಂದು ಘಟನೆಗಳು ನಡೆಯೋಕ್ಕೆ ಪದೇ ಪದೇಗಳು ನಡ್ತಾ ಆಗ್ತದವೆ. ಇವತ್ತು ಹಿಂದೂ ಹುಡುಗಿ ಆಗಿರ್ಬೋದು, ಒಬ್ಬ ಮುಸ್ಲಿಂ ಮುಸ್ಲಿಂ ಹುಡುಗಿ ಆಗ್ಬೋದು, ಹಿಂದೂಗಳು ಕೊಲೆ ಮಾಡಿರ್ಬೋದು, ಮುಸ್ಲಿಂ ಮುಸ್ಲಿಂ ಅವರು ಕೊಲೆ ಮಾಡಿರ್ಬೋದು. ಬಟ್ ಕೊಲೆ ಕೊಲೆ, ಒಂದು ಜೀವ ಹೋಗಿದೆ. ಆ ಜೀವ ಹೋಗೋರ ಬಗ್ಗೆ ಚಿಂತೆ ಮಾಡಬೇಕಾಗಿದೆ. ಇಲ್ಲಿ ಮುಖ್ಯವಾಗಿ ಆಗಿರುವಂಥ ಲೋಪ ಏನಂದರೆ ನಮ್ಮಲ್ಲಿರುವಂಥ ವ್ಯವಸ್ಥೆಯ ಲೋಪ. ನಿಮಗೊಂದು ಉದಾಹರಣೆ ಕೂಡ ಕೇಳ್ತೇನೆ. ನಾನು ದುಬೈಲಿರುವಾಗ ಒಂದು ಘಟನೆ ನಡೆಯುತ್ತೆ. ಒಬ್ಬ ವ್ಯಕ್ತಿ ಒಬ್ಬನಿಗೆ ಹತ್ತು ಸಾವಿರ ದಿರಮ್ ಕೊಡಬೇಕಾಗಿರುತ್ತೆ. ಸುಮಾರು ಆರು ತಿಂಗಳಿಂದ ಅವ್ನು ಕಾಡಿಸ್ತಾ ಇರ್ತಾನೆ, ದುಡ್ಡು ಕೊಟ್ಟಿರಲ್ಲ. ಒಂದು ದಿವಸ ಇಂಟರ್ನ್ಯಾಷನಲ್ ಸಿಟಿ ಅಂತ ಒಂದು ಏರಿಯಾದಲ್ಲಿ ಬರ್ತಾನೆ, ಅಲ್ಲಿ ಸಿಗ್ತಾನೆ ಅವನು. ಸಿಕ್ಕಾಗ ಅವನು ಏನು ಮಾಡ್ತಾನೆ, ದುಡ್ಡು ಕೊಟ್ಟಿರೋನು ಪಾಪ ಅವನ ಕಷ್ಟದಲ್ಲಿ ಏನಾಯಿತು, ಅದು ಫಸ್ಟ್ರೇಷನಲ್ಲಿ ದುಡ್ಡು ಕೊಡ್ತಾ ಇಲ್ಲ ಇವನು, ಮಾ ನನ್ನ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಆ ಫಸ್ಟ್ರೇಷನಲ್ಲಿ ಹಿಡ್ಕೊಂಡು ಹೊಡಿತಾನೆ. ಹೊಡಿಯುವಾಗ ಅಲ್ಲಿರೋ ಕೆಲವೊಂದು ಜನ ವೀಡಿಯೋಗಳು ಮಾಡ್ತಾರೆ. ತಕ್ಷಣ ಅಲ್ಲಿ ಪಕ್ಕದಲ್ಲಿರೋರು ಪೊಲೀಸಿಗೆ ಫೋನ್ ಮಾಡ್ತಾರೆ. ಜಗಳ ಆಗ್ತಿದ್ರೆ ಅಲ್ಲಿ ಪೊಲೀಸ್ ಫೋನ್ ಮಾಡೋದಕ್ಕೆ ಸಹಜ. ತಕ್ಷಣ ಒಂದು ಕೆಲವು ನಿಮಿಷಗಳಲ್ಲಿ ಪೊಲೀಸ್ ಬರ್ತಾರೆ. ಬಂದು ಏನು ಮಾಡ್ತಾರೆ ಅಂದರೆ, ಯಾವ ವ್ಯಕ್ತಿ ಒಬ್ಬನಿಗೆ ದುಡ್ಡು ಕೊಟ್ಟವನಿಗೆ ಕೊಡಬೇಕಾಗಿರೋನು ಹೊಡಿತಾನೋ ಅವನನ್ನು ಜೈಲಿಗೆ ಹಾಕ್ತಾರೆ ಮೂರು ತಿಂಗಳು. ಯಾಕೆ ಗೊತ್ತಾ ವಿಷಯ? ಇಲ್ಲಿ ಕಾನೂನನ್ನು ಕೈಯಲ್ಲಿ ಎತ್ಕೊಂಡಿರೋದು. ಈ ಕಾ ಭೂಮಿಯ ಕಾನೂನನ್ನು ನೀವು ಅದನ್ನು ಉಲ್ಲಂಘನೆ ಮಾಡಿದ್ದೀರಾ, ಆ ಆಧಾರದ ಮೇಲೆ ಅವನು ಅರೆಸ್ಟ್ ಮಾಡ್ತಾರೆ, ಇವನು ಬಿಡ್ತಾರೆ, ಫ್ರೀಯಾಗಿ ಬಿಡ್ತಿ ಇರ್ತಾರೆ, ಫ್ರೀಯಾಗಿ ಇರ್ತಾನೆ. ಆಮೇಲೆ ಅದೇ ತನಿಖೆ ಆಗುತ್ತೆ, ಅದು ಬೇರೆ ವಿಷಯ. ಅಂದರೆ ನಮ್ಮಲ್ಲಿ ಕಾನೂನನ್ನು ಕೈಯಲ್ಲಿ ಎತ್ಕೊಳ್ಳೋದು ಎಷ್ಟು ಅಪರಾಧ ಅಂತೇಳಿ ಅಲ್ಲಿರೋ ಜನರಿಗೆ, ನಾವೆಲ್ಲ ಅಲ್ಲಿರುವಾಗ ನಮಗೆಲ್ಲ ಅಲ್ಲಿ ಅರಿವಿತ್ತು. ಆ ಅರಿವು ನಮ್ಮ ದೇಶದಲ್ಲಿ ಅರಿವು ಕಡಿಮೆ ಆಗ್ತಾ ಇದೆ. ನಾನು ಏನಾದ್ರು ಮಾಡಬಲ್ಲೆ, ನನಗೆ ಮಿನಿಸ್ಟ್ರ್ ಗೊತ್ತಿದ್ದಾರೆ, ಎಮ್ ಎಲ್ ಎಗಳು ಗೊತ್ತಿದ್ದಾರೆ, ಅವ್ರು ಗೊತ್ತಿದ್ದಾರೆ, ಇವ್ರು ಗೊತ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಂಥ ಅಪರಾಧಗಳು ಮಾಡಿದರೂ ಕೂಡ ಇವತ್ತು ತಪ್ಪಿಸ್ಕೊಳ್ಬೋದು ಅಂತ ಒಂದು ಮನೋಭಾವ ನಮ್ಮಲ್ಲಿ ಬಂದಿದೆ. ಇದು ತಪ್ಪು. ಆ ನೇ ಒಂದು ಹಿರೇಮಠವರ ತನಿಖೆ ಸರಿಯಾಗಿ ತನಿಖೆ ಆಗಲಿ, ಸಿ ಐ ಡಿನೋ ಸಿ ಬಿ ಐನೋ ಯಾವುದೊಂದು ತನಿಖೆ ಆಗಲಿ, ಸರಿಯಾಗಿ ತನಿಖೆ ಆಗಲಿ. ಇಲ್ಲಿ ವಿಶೇಷ ಏನಂದರೆ, ನೇಹಾ ಹಿರೇಮಠನ ಕಗ್ಗೊಲೆ ಮಾಡಿರುವಂಥ ಅಪರಾಧಿ, ಆರೋಪಿ, ಅಪರಾಧಿ ಅವರ ತಂದೆ ತಾಯಿ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಅವನಿಗೆ ಕಾನೂನು ಪ್ರಕಾರ ಅವ್ನಿಗೆ ಶಿಕ್ಷೆ ಆಗಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಬೇಡಿಕೊಂಡಿದ್ದಾರೆ. ಇದೊಂದು ವಿಶೇಷತೆ ಇಲ್ಲಿ ಹೇಳಕ್ಕೆ ಹೇಳಬೇಕು. ದಯವಿಟ್ಟು ಜಾತಿ ಅದ್ರ ಬಗ್ಗೆ ತರೋಣ ಬೇಡ. ಲವ್ ಜಿಹಾದ್ ಇದೆಯಾ? ಲವ್ ಜಿದಿ ಜಿಹಾದ್ ಇದ್ದಿದ್ದೇ ಆದರೆ ಮಾಡ್ತಾ ಇದ್ದಾರೆ ಆದರೆ ನಿಮಗೆ ಕಾನೂನು ಮಾಡೋಕ್ಕೆ ಏನು ಬಂದಿದೆ? ಮೋದಿಯವರೇ, ನೀವು ಕೂಡ ಹತ್ತು ವರ್ಷ ಪ್ರೈಮ್ ಮಿನಿಸ್ಟರ್ ಆದವರು, ಒಂದು ಸ ಸದೃಢವಾದ ಕಾನೂನು ತೊಗೊಂಬನ್ನಿ ಅಲ್ಲ.
ಯಾಕೆ ಇವೆಲ್ಲ ರಾಜಕೀಯವಾಗಿ ಆಟ ಆಡೋಕೆ ಹೋಗ್ತೀರಾ? ರಾಜಕೀಯವಾಗಿ ಆಡಬೇಡಿ. ಕಾನೂನು ಸುವ್ಯವಸ್ಥೆಯಲ್ಲಿ ನೀವು ರಾಜಕಾರಣ ಮಾಡದೆ ಅದರಲ್ಲಿ ಯಾರಾದರೂ ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಆಮ್ ಆದ್ಮಿ ಪಾರ್ಟಿ ಆಗಲಿ, ಕಾನೂನು ಸುವ್ಯವಸ್ಥೆಯಲ್ಲಿ ಆ ಒಂದು ವಿಚಾರಗಳೇ ಬರಲೇಬಾರ್ದು ನಮ್ಮ ರಾಜಕಾರಣಿಗಳಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾರಣ ಇದು ಸಂಪೂರ್ಣವಾಗಿ ನಮ್ಮ ವ್ಯವಸ್ಥೆಯ ವೈಫಲ್ಯ ಅಂತ ಹೇಳಿ ಅರ್ಥ ಮಾಡ್ತೀನಿ. ನಮ್ಮ ಜನರ ಮನಸ್ಥಿತಿ ಬಗ್ಗೆ ಮನಸ್ಥಿತಿಯ ವೈಫಲ್ಯ ಅಂತ ಹೇಳ್ತೀನಿ. ಆ ವ್ಯಕ್ತಿಗೆ ಶಿಕ್ಷೆ, ಗಲ್ಲು ಶಿಕ್ಷೆ ಆಗಲೇಬೇಕು, ಆಮೇಲೆ ತಡ ಆಗಬಾರ್ದು. ತತ್ಕ್ಷಣಕ್ಕಾದರೆ ಮುಂದೆ ಮಾಡುವಂಥ ಕ್ರೈಮ್ಗಳು, ಈ ಥರ ಅಪರಾಧಗಳಿಗೆ ತಡೆ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಇದು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಕಾನೂನು ಇಲಾಖೆ ಇರ್ಬೋದು, ಎಲ್ಲರೂ ತಕ್ಷಣ ಅವ್ರಿಗೆ ಗಲ್ಲು ಶಿಕ್ಷೆ ಆಗಿ ಅವಳ ಸಾವಿಗೆ ಒಂದು ನೆಮ್ಮದಿ ಸಿಗೋ ಥರ ಆಗಲಿ ಅಂತ ಹೇಳ್ತಾ, ಈ ಥರ ಘಟನೆಗಳು ಇನ್ನೊಂದು ಸರಿ ಆಗಬಾರ್ದಂತ ಒಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.